ತುಂಬ ಚೆನ್ನಾಗಿ ಹೇಳಿದ್ರು. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನೆಟ್ಟು ಬೋಲ್ಟು ತೆಗಿಬೇಕಾಗಿರೋದು ಪೈರಸಿ ಮಾಡೋರಿಗೆ. ನೆಟ್ಟು ಬೋಲ್ಟು ಅನ್ನೋ ಪದವನ್ನ ಪೈರಸಿ ಮಾಡೋರಿಗೆ ಫಸ್ಟ್ ಅವ್ರು ತೆಗಿಲಿ. ತೆಗೆದಾದ್ಮೇಲೆ ನಮ್ಮ ಇಂಡಸ್ಟ್ರಿ ಬಹಳ ಚೆನ್ನಾಗಿರುತ್ತೆ.
ಸಿನಿಮಾ ನಟ ನಟಿಯರಿಗೆ ನಟ್ಟು ಬೋಲ್ಟು ಟೈಟ್ ಮಾಡೋದು ನನಗೆ ಗೊತ್ತಿದೆ. ಬೆಂಗಳೂರು ಚಲನಚಿತ್ರೋತ್ಸವ ಉದ್ಘಾಟನೆಯಲ್ಲಿ ಡಿಕೆಶಿ ಅವರು ಗರಂ ಆಗಿದ್ದ್ಯಾಕೆ? ಮೊನ್ನೆಯಷ್ಟೇ ಮಾರ್ಚ್ ಒಂದರಂದು ವಿಧಾನಸೌಧದಲ್ಲಿ ಬೆಂಗಳೂರು ಚಲನಚಿತ್ರೋತ್ಸವಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಆದರೆ ಈ ಸಮಾರಂಭಕ್ಕೆ ಸಿನಿಮಾ ರಂಗದ ಅನೇಕರು ಬಂದಿರಲಿಲ್ಲ. ಇಡೀ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲಿದ್ದವರು ಇಲ್ಲಿ ಬೆರಳೆಣಿಕೆಯಷ್ಟು ಜನ, ಸುಮಾರು ಇಪ್ಪತ್ತು ಮಂದಿ ಮಾತ್ರ ಚಲನಚಿತ್ರರಂಗದವರಾಗಿದ್ದರು. ಇದನ್ನು ನೋಡಿ ಡಿ ಕೆ ಶಿವಕುಮಾರ್ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ನನಗೆ ಚಲನಚಿತ್ರದ ಮೇಲೆ, ಫಿಲಂ ಚೇಂಬರ್ ಮೇಲೆ, ನಟ ನಟಿಯರ ಮೇಲೆ ಕೋಪ ಬಂದುಬಿಟ್ಟಿದೆ ಎನ್ನುತ್ತಲೇ ಕ್ಲಾಸ್ನ ಆರಂಭಿಸ್ತಾರೆ ಡಿ ಕೆ ಶಿವಕುಮಾರ್ ಅವರು. ಬೆಂಗಳೂರು ಚಲನಚಿತ್ರೋತ್ಸವ ಕನ್ನಡ ಚಿತ್ರರಂಗ ಮನೆಯ ಹಬ್ಬ. ಈ ಹಬ್ಬಕ್ಕೆ ಮನೆಯವರೆಲ್ಲರೂ ಕೂಡ ಬರಬೇಕು. ಆದರೆ ಹುಡುಕಿ ನೋಡಿದರೆ ಇಪ್ಪತ್ತು ಮಂದಿಯಷ್ಟು ಜನರು ಮಾತ್ರ ಬಂದಿರೋದು. ಸಿನಿಮಾಕ್ಕಾಗಿ ಸರ್ಕಾರ ಮಾಡುತ್ತಿರುವ ಈ ಕಾರ್ಯಕ್ರಮಕ್ಕೆ ಬರಬೇಕಲ್ಲವೇ ಅಂತ ಇಲ್ಲಿ ಶಿವಕುಮಾರ್ ಅವರು ಹೇಳ್ತಾರೆ. ಇದೇ ವೇಳೆ ನಟ ನಟಿಯರ ವಿರುದ್ಧವೂ ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ನಟ ನಟಿಯರ ನಡವಳಿಕೆಯ ಬಗ್ಗೆ ಬೇಸರ ಆಗ್ತದೆ. ಏನಾದರೂ ಕೆಲಸ ಇದ್ರೆ ಬಂದು ಭೇಟಿ ಮಾಡಿಬಿಟ್ಟು ಕೆಲಸ ಮಾಡಿಕೊಂಡು ಹೋಗ್ತಾರೆ. ಸರ್ಕಾರದ ಕೆಲಸ ಇದೆ ಅಂತಂದ್ಬಿಟ್ಟು ಏನಾದರೂ ಹೇಳಿದ್ರೆ ಅದಕ್ಕೆ ಯಾವ ಒಂದು ಒಂದು ಕೂ ಧ್ವನಿಗೂ ಕೂಡ ಅವರು ಓಗೊಡುವುದಿಲ್ಲ. ಹಿಂದೆ ಕಾಂಗ್ರೆಸ್ ಪಕ್ಷ ಕುಡಿಯುವ ನೀರಿಗಾಗಿ ಅಭಿಯಾನ ಮಾಡಿದ್ದೆವು. ನಾವು ನಡೆಸಿದ ಪಾದಯಾತ್ರೆಗೆ ಚಿತ್ರರಂಗದ ಬೆಂಬಲ ಕೂಡ ಕೋರಿದ್ದೆವು. ಆದರೆ ಸಾಧು ಕೋಕಿಲ ಹಾಗೂ ನಟ ದುನಿಯಾ ವಿಜಯ್ ಮಾತ್ರ ನಮ್ಮ ಜೊತೆ ಬಂದರು. ಹಾಗಾಗಿಯೇ ನಮಗೆ ಗೌರವ ಕೊಟ್ಟವರಿಗೆ ನಾವು ಏನು ಬೇಕಾದರೂ ಮಾಡಬೇಕು ಎಂದು ಸಾಧು ಕೋಕಿಲ ಅವರನ್ನು ನಾವು ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷಕರನ್ನಾಗಿ ಮಾಡಿದೆವು ಅಂತಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ. ನಾನು ಬೇರೆ ನಟ ನಟಿಯರ ಚಲನವಲನ ಕೂಡ ಇಲ್ಲಿ ಅಬ್ಸರ್ವ್ ಮಾಡ್ತಿದ್ದೇನೆ. ಸರ್ಕಾರದ ಕರೆಗಳಿಗೆ ನೀವು ಯಾವ ರೀತಿ ಗೌರವ ಕೊಡ್ತೀರಾ ಅಂತ ಕೂಡ ಇಲ್ಲಿ ನಾನು ಗಮನಿಸ್ತಿದ್ದೇನೆ. ಎಲ್ಲರ ಚಲನವಲನಗಳನ್ನು ಕೂಡ ಇಲ್ಲಿ ಗಮನಿಸುತ್ತಿದ್ದೇನೆ. ನನ್ನನ್ನು ಎಲ್ಲರೂ ಬಳಸ್ಕೊಳ್ತಾರೆ, ಆಮೇಲೆ ಬಿಸಾಕ್ತಿದ್ದಾರೆ. ಇನ್ನು ಮುಂದೆ ಹಾಗಾಗೋದಿಲ್ಲ ಅಂತ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಮಾರ್ಮಿಕವಾಗಿ ಹೇಳಿದ್ರು. ಎಲ್ಲ ನಟರ ಚಲನವಲನಗಳನ್ನು ಕೂಡ ಗಮನಿಸ್ತಿದ್ದೇವೆ. ನೀವು ಸರ್ಕಾರದ ಕರೆಗಳಿಗೆ ಸಹಕಾರ ಕೊಡಲಿಲ್ಲ ಎಂದರೆ ನಿಮಗೂ ನಾವು ಸಹಕಾರ ಕೊಡೋದಿಲ್ಲ. ನಾವು ಮನಸ್ಸು ಮಾಡಿದರೆ ಕೆಲವು ಸ್ಥಳಗಳಿಗೆ ನಿಮ್ಮ ಸಿನಿಮಾಗಳ ಚಿತ್ರೀಕರಣ ನಡೆಯದಂತೆ ಕೂಡ ಮಾಡಬಹುದು. ಇನ್ನೇನಾದರೂ ಹಾಗೆ ಮಾಡಿದ್ರೆ ನಿಮ್ಮ ಸಿನಿಮಾಕ್ಕೂ ಕೂಡ ಪೆಟ್ಟು ಬೀಳುತ್ತೆ. ಇದನ್ನು ಎಚ್ಚರಿಕೆಯನ್ನಾಗಿಸಿಕೊಂಡು ಕೂಡ ಅರ್ಥ ಮಾಡಿಕೊಂಡು ಅಥವಾ ಮನವಿ ಅಂತಾದರೂ ತೆಗೆದುಕೊಳ್ಳಿ, ಒಟ್ಟಿನಲ್ಲಿ ಎಚ್ಚೆತ್ಕೊಳ್ಳಿ ಅಂತಂದ್ಬಿಟ್ಟು ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ. ಕನ್ನಡ ಚಿತ್ರರಂಗದ ಕಲಾವಿದರು, ತಂತ್ರಜ್ಞರು, ನಿರ್ಮಾಪಕರು ಎಲ್ಲರೂ ಸೇರಿ ಚಿತ್ರರಂಗವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದೀರಿ. ಅದರ ಬಗ್ಗೆ ನಮಗೂ ಖುಷಿ ಇದೆ. ಆದರೆ ಚಲನಚಿತ್ರೋತ್ಸವ ಮತ್ತಿತರ ಸರ್ಕಾರಿ ಕಾರ್ಯಕ್ರಮಗಳನ್ನು ಜನರತ್ತ ಕೊಂಡೊಯ್ಯಲು ನಿಮಗೆ ಜವಾಬ್ದಾರಿ ಇದೆ ಅಂತಂದ್ಬಿಟ್ಟು ಕೂಡ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಇನ್ನೆಲ್ಲಿ ಡಿ ಕೆ ಶಿವಕುಮಾರ್ ಅವರು ನಟ ನಟಿಯರ ನಟ್ಟು ಬೋಲ್ಟು ಸರಿ ಮಾಡಬೇಕು ಅಂತ ಹೇಳಿದ ತಕ್ಷಣವೇ ಈ ವಿಚಾರ ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದೆ. ಕೆಲ ಚಿತ್ರ ನಟ ನಟಿಯರಿಗೆ ಇದರ ಬಗ್ಗೆ ಇಲ್ಲಿ ಪ್ರಶ್ನೆ ಕೂಡ ಮಾಡಲಾಗಿದೆ. ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಈ ರೀತಿ ಮಾತಾಡಿದ್ದಾರೆ, ಇದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಅಂತಂದ್ಬಿಟ್ಟು ಕೆಲ ನಟ ನಟಿಯರಿಗೆ ಇಲ್ಲಿ ಪ್ರಶ್ನೆ ಮಾಡಲಾದಾಗ ಇಲ್ಲಿ ನಟಿ Ramya ಅವರು ಏನು ಹೇಳಿದ್ದಾರೆ ಗೊತ್ತಾ? ಸಾಹೇಬರು ಹೇಳ್ತಿರೋದ್ರಲ್ಲಿ ಏನು ತಪ್ಪಿಲ್ಲ, ಅವರು ಹೇಳಿದ್ದು ಸರಿಯಾಗಿದೆ. ಕಲಾವಿದರಾಗಿ ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರನ್ನು ನೋಡಿ ಕನ್ನಡ ಭಾಷೆಗಾಗಿ ಅವರು ಎಷ್ಟು ಹೋರಾಟ ಮಾಡಿದ್ದಾರೆ. ಸಿನಿಮಾ ಮತ್ತು ರಾಜಕೀಯದ ಬಗ್ಗೆ ಮೊದಲು ಇದ್ದ ಬೆಂಬಲ, ಪ್ರೋತ್ಸಾಹ ಇವತ್ತು ನಮಗೆ ಕಾಣಿಸುತ್ತಿಲ್ಲ ಅಂತಂದ್ಬಿಟ್ಟು ಇಲ್ಲಿ ನಟಿ Ramya ಅವರು ಹೇಳಿದ್ದಾರೆ. ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತದೆ. ನಾನೊಬ್ಬ ನಟಿಯಾಗಿ ಇದನ್ನು ಹೇಳ್ತಿದ್ದೇನೆ. ನಮ್ಮ ಭಾಷೆ, ಜಾಗ, ಸಂಸ್ಕೃತಿಗೆ ನಾವು ಯಾವಾಗಲೂ ಬೆಂಬಲ ನೀಡಬೇಕು. ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರಲ್ಲಿ ನನಗೆ ಏನು ತಪ್ಪು ಕೂಡ ಕಾಣಿಸ್ತಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ಪರ ಇಲ್ಲಿ Ramya ಅವರು ಬ್ಯಾಟ್ ಬೀಸಿದ್ದಾರೆ. ಇನ್ನು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಈ ಹೇಳಿಕೆಯ ಬಗ್ಗೆ ಚಿತ್ರರಂಗದಲ್ಲೇ ಇರುವ Jaggesh ಅವರು ಅಸಮಾಧಾನನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಕೂಡ ಹಾಕಿದ್ದಾರೆ. ಕಾರ್ಯಕ್ರಮ ಏಳು ಗಂಟೆಗೆ, ಆಹ್ವಾನ ಪತ್ರಿಕೆ ತಲುಪಿದ್ದು ಆರು ಗಂಟೆಗೆ, ಜೊತೆಗೆ ಒಗ್ಗಟ್ಟಿಲ್ಲ, ಮಾತುಕತೆ ಕೂಡ ಇಲ್ಲ, ಒಟ್ಟಾರೆ ಕಲಾವಿದರ ಸಂಘವೇ ಕಣ್ಮರೆ. ಯಾವ ಕಲಾವಿದರು ಏನಾಗಿದ್ದಾರೆ? ಕಲಾವಿದರಾದ ನಮಗೆ ಮಾಹಿತಿ ಇಲ್ಲ. ಸಾವಿನ ಅಂಚಿನ ಚಿತ್ರರಂಗಕ್ಕೆ ಬೋಲ್ಟೇ ಇಲ್ಲ, ಇನ್ನು ಟೈಟ್ ಮಾಡಿ ಏನು ಪ್ರಯೋಜನ ಇಲ್ಲ ಎಂದು ಡಿ ಕೆ ಶಿವಕುಮಾರ್ ಅವರನ್ನು Jaggesh ಅವರೇ ಪ್ರಶ್ನೆ ಮಾಡಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಇಲ್ಲಿ umapati ಯವರು ಕೂಡ ಹೇಳಿದ್ದಾರೆ. ನಾನು ಮಾತನಾಡಿದ ಕೆಲವರ ಪ್ರಕಾರ ಹಲವರಿಗೆ ಫಿಲಂ ಫೆಸ್ಟ್ಗೆ ಆಹ್ವಾನವೇ ಹೋಗಿಲ್ಲ, ಆಹ್ವಾನವೇ ಹೋಗದೆ ಬರುವುದಾದರೂ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಅವರು ಎಚ್ಚರಿಕೆ ಕೊಟ್ಟಿಲ್ಲ, ಬದಲಿಗೆ ಅವರವರ ಕರ್ತವ್ಯವನ್ನು ನೆನಪು ಮಾಡಿಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಮೊದಲಿನಿಂದಲೂ ಚಿತ್ರರಂಗಕ್ಕೆ ಕನೆಕ್ಟ್ ಆಗಿದ್ದಾರೆ, ಹಲವಾರು ಸಿನಿಮಾಗಳಿಗೆ ಬೆಂಬಲ ಕೂಡ ಕೊಟ್ಟಿದ್ದಾರೆ. ಅದೇ ಸಲುಗೆಯಲ್ಲಿ ಅವರು ಬುದ್ಧಿವಾದ ಹೇಳಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ umapati ಯವರು ಹೇಳಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ನಟ ಕಿಶೋರ್ ಅವ್ರನ್ನ ಕ್ವಶನ್ ಕೇಳಿದಾಗ ಅವ್ರೇನು ಹೇಳಿದ್ದಾರೆ ಗೊತ್ತಾ? ನಮಗೆ ಕಾನ್ಸಂಟ್ರೇಷನ್ ಮಾಡೋಕ್ಕೆ ಬೇಕಾದಷ್ಟು ವಿಚಾರಗಳಿವೆ, ಚಿತ್ರರಂಗ ಬೇಕಾದಷ್ಟು ಸಮಸ್ಯೆಗಳನ್ನ ಎದುರಿಸುತ್ತಿದೆ. ಒಂದು ಹೇಳಿಕೆಯನ್ನು ಹಿಡ್ಕೊಂಡು ಅದರಿಂದನೇ ಹೋದರೆ ಸಮಯ ಹಾಳಾಗುತ್ತೆ ಅಷ್ಟೇ, ಅಂದರೆ ಸಮಯ ವ್ಯರ್ಥ ಆಗುತ್ತೆ. ಅದು ಅವರ ವೈಯಕ್ತಿಕ ಅನಿಸಿಕೆ, ಅದಕ್ಕೆ ಅವರು ಅದನ್ನು ಹೇಳಿದ್ದಾರೆ. ಇದನ್ನು ದೊಡ್ಡದು ಮಾಡೋ ವಿಚಾರಣೆ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಇದನ್ನು ಜಾಸ್ತಿ ಇಲ್ಲಿ ಎಳ್ಕೊಂಡು ಹೋಗೋದ್ರಲ್ಲಿ ಯಾವ ಅರ್ಥ ಕೂಡ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಕಿಶೋರ್ ಅವರು ಹೇಳಿದ್ದಾರೆ. ವೀಕ್ಷಕರೇ, ಸದ್ಯ ಈಗ ಡಿ ಕೆ ಶಿವಕುಮಾರ್ ಅವರು ಕನ್ನಡ ಚಿತ್ರರಂಗದ ಬಗ್ಗೆ ಈ ರೀತಿ ಹೇಳಿಕೆಯನ್ನು ನೀಡಿದ್ದಾರೆ. ಅಂದರೆ ಸದ್ಯ ಈಗ ಇರೋರು ಅವ್ರ ಹತ್ರ ಕೆಲಸನ ಮಾಡಿಸ್ಕೊಂಡು ಮತ್ತೆ ಈಗ ಸರ್ಕಾರದವರು ಯಾವುದನ್ನ ಒಂದು ಪ್ರೋಗ್ರಾಮ್ ಇರಲಿ, ಏನೇ ಒಂದು ಇಲ್ಲಿ ನಾವು ಕರೆದಾಗ ಅವರು ಬರಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ.
ಅಂದರೆ ಈಗ ಯೂಸ್ ಮಾಡಿಕೊಂಡು ಬಿಸಾಕ್ತಾರಲ್ಲ ಟಿಶ್ಯೂ ಪೇಪರ್ನ, ಆ ರೀತಿ ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋ ಅರ್ಥದಲ್ಲಿ ಹೇಳಿದ್ದಾರೆ. ಇದ್ರ ಬಗ್ಗೆ ಇಲ್ಲಿ ಸೆಲೆಬ್ರಿಟಿಗಳನ್ನ ಕೇಳಿದಾಗ, ಅಂದರೆ ಸಿನಿಮಾ ನಟ ನಟಿಯರಿಗೆ ಕೇಳಿದಾಗ ಅವ್ರವ್ರಿಗೆ ಏನನ್ಸಿದೆ ಅದನ್ನು ಹೇಳಿದ್ದಾರೆ. ಇಲ್ಲಿ ನಟಿ Ramya ಅವರು ಕೂಡ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ನು Jaggesh ಅವರು ಹೇಳಿರೋ ಪ್ರಕಾರ ಇಲ್ಲಿ ಆ ಒಂದು ಟೈಮು ಏಳು ಗಂಟೆ ಇರೋ ಪ್ರೋಗ್ರಾಮ್ಗೆ ಇಲ್ಲಿ ಆರು ಗಂಟೆಗೆ ನಮಗೆ ಆ ಒಂದು ಆಹ್ವಾನ ತಲುಪಿದೆ, ಹೇಗೆ ಹೋಗೋದು ಅಂತ ಕೂಡ ಹೇಳಿದ್ದಾರೆ. ಆದರೆ ಇಲ್ಲಿ ಸಾವಿನ ಅಂಚಿನಲ್ಲಿ ಚಿತ್ರರಂಗ ಇದೆ, ಇನ್ನಿಲ್ಲಿ ನಟ್ ಕೂಡ ಇಲ್ಲ, ಬೋಲ್ಟ್ ಕೂಡ ಇಲ್ಲ, ಇದನ್ನು ಯಾಕೆ ಟೈಟ್ ಮಾಡಬೇಕು ಅಂತ ಕೂಡ ಇಲ್ಲಿ Jaggesh ಅವರು ಕೇಳಿದ್ದಾರೆ. ಇನ್ನಿಲ್ಲಿ umapati ಕೂಡ ಹೇಳಿದ್ದಾರೆ. ಇನ್ನಿಲ್ಲಿ ಅವರು ಹಲವಾರು ಇಲ್ಲಿ ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ, ಅದೇ ಒಂದು ಸಲಿಗೆಯಲ್ಲಿ ಅವರು ಬುದ್ಧಿ ಮಾತು ಹೇಳಿದ್ದಾರೆ ಅಂತಂದ್ಬಿಟ್ಟು ಇಲ್ಲಿ umapati ಅವರು ಹೇಳಿದ್ದಾರೆ. ಇನ್ನಿಲ್ಲಿ ನಟ ಕಿಶೋರ್ ಅವರು ಇಲ್ಲಿ ನಮಗೆ ಬೇಕಾದಷ್ಟು ಕೆಲಸ ಇದೆ, ಅವರೊಂದು ಆ ಮಾತೇನು ಹೇಳಿದ್ದಾರೆ ಅದನ್ನೇ ಹಿಡ್ಕೊಂಡು ಆ ಒಂದು ವಿಚಾರನ ದೊಡ್ಡದು ಮಾಡೋದು ಬೇಕಾಗಿಲ್ಲ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಸೊ ವೀಕ್ಷಕರೇ, ಈಗ ಡಿ ಕೆ ಶಿವಕುಮಾರ್ ಅವರು ಈ ರೀತಿ ಒಂದು ಸ್ಟೇಟ್ಮೆಂಟ್ ಕೂಡ ಪಾಸ್ ಮಾಡಿದ್ದಾರೆ, ನೀವು ಕೂಡ ಕೇಳಿರ್ತೀರಾ. ಈ ಒಂದು ವಿಚಾರದ ಬಗ್ಗೆ ಹಲವಾರು ಸೆಲೆಬ್ರಿಟಿಗಳು ಕೂಡ ಮಾತಾಡಿದ್ದಾಗಿದೆ. ನಿಮಗೆ ಈ ಒಂದು ವಿಚಾರದ ಬಗ್ಗೆ ಏನನ್ಸುತ್ತೆ? ಇಲ್ಲಿ ಯಾರು ಹೇಳಿರೋದು ತಪ್ಪು, ಯಾರು ಹೇಳಿರೋದು ಸರಿ ಅಂತ ಅನಿಸ್ತದೆ? ಮತ್ತು ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಪ್ರಕಾರ ಇಲ್ಲಿ ಯಾರು ಹೇಳಿರೋದು ಕರೆಕ್ಟಾಗಿದೆ? ಇಲ್ಲಿ ನೋಡಿರ್ಬೋದು ನೀವು, ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ನಟ್ಟು ಬೋಲ್ಟು ಸರಿ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನಟ್ಟು ಮತ್ತು ಬೋಲ್ಟು ಯಾರ್ದು ಸರಿ ಇಲ್ಲ ಅಂತಂದ್ಬಿಟ್ಟು ಇಲ್ಲಿ ಇಂಡೈರೆಕ್ಟಾಗಿ ಏನನ್ನ ಹೇಳಿದಾರಾ ಅಂತಂದ್ಬಿಟ್ಟು ನಿಮಗೆ ಅನ್ನಿಸ್ತಿದೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.